ಎಂದು ಎಲ್ಲವನ್ನೂ ನಡೆಸುವ ಶಿವನ ಕರುಣೆಯಿಂದ ಧನವನ್ನು ತರುವ, ಪ್ರಸಿದ್ಧಿಯನ್ನು ತರುವ, ಒಂದು ದಿನಕ್ಕೂ ಚಿಂತೆ ಬಾರದಂತೆ ನೆಮ್ಮದಿ ತರುವ, ಮನಸ್ಸಿನಲ್ಲಿ ದೈವ ಭಕ್ತಿಯನ್ನು ತರುವ ನವಗ್ರಹ ನಾಯಕಿ ಉನ್ನಮಲೈ ಅಮ್ಮನಿಗೆ ನಮಸ್ಕರಿಸಿ ಈ ಕಾರ್ಯಕ್ರಮವನ್ನು ನೋಡುತ್ತಿರುವ ಎಲ್ಲ ಪ್ರೀತಿ ಪಾತ್ರರಿಗೂ ಕೋಟ್ಯಾನುಕೋಟಿ ನಮಸ್ಕಾರ ಮಾಡುತ್ತೇನೆ. ಈ ಪ್ರಪಂಚದಲ್ಲಿ ಹುಟ್ಟಿರುವ ಎಲ್ಲರಿಗೂ ಒಂದೊಂದು ದಿನವೂ ಒಂದೊಂದು ರೀತಿಯ ಸಮಸ್ಯೆ. ಈ ಘಟನೆ ಆಗಿದ್ಯಾ ಅಥವಾ ಈ ಪರಿಸ್ಥಿತಿ ಇರಬಹುದಾ ಅಂತ ಚಿಂತೆ ಮಾಡೋ ಸಮಯವೇ ಹೆಚ್ಚು. ಈ ರೀತಿಯಾದ ಮನಸ್ಸಿಗೆ ಕಷ್ಟ ಕೊಡುವ ಒಂದು ಪರಿಸ್ಥಿತಿಯಲ್ಲಿ ನಮಗೆ ಹಣದ ವಿಷಯದಲ್ಲಿ ಸಮಸ್ಯೆ, ಸಂಪಾದನೆಯಲ್ಲಿ ಬಹಳಷ್ಟು ಏಟು, ಗಂಡ ಹೆಂಡತಿ ಮಧ್ಯೆ ಶತ್ರುತ್ವದ ಭಾವನೆ, ಮುಂದೆ ಹೋಗುತ್ತಿರುವ ಮದುವೆ, ಪುತ್ರಭಾಗ್ಯ, ಅಪ್ಲೈ ಮಾಡಿದ ಲೋನ್ ಸಿಕ್ಕಿಲ್ಲ, ಸೇವಿಂಗ್ಸ್ ಅಂತ ಕೂಡಿ ಇಡುವುದಕ್ಕಿಂತ ಹೆಚ್ಚು ತೆಗೆದುಕೊಳ್ಳುವಂತಹ ಒಂದು ಸಂದರ್ಭಗಳು ಬರುತ್ತೆ. ಹೀಗೆ ಸಂಪಾದನೆ ವಿಷಯದಲ್ಲೇ ನಾವು ಸಿಕ್ಕಿ ಹಾಕಿಕೊಂಡಿರುವ ಈ ರೀತಿಯಾದ ಇಕ್ಕಟ್ಟಾದ ಪರಿಸ್ಥಿತಿ, ಹಣ ಸಂಪಾದಿಸೋದಕ್ಕೆ ಆಗ್ತಿಲ್ಲ, ಹಣ ಸಂಪಾದನೆ ಮಾಡಿದ್ರೂ ಅದನ್ನ ಕೂಡಿಟ್ಕೋಬೇಕು ಅಂದಾಗ ರೋಗ ರುಜಿನಗಳ ಪ್ರಭಾವ, ಆ ರೋಗ ರುಜಿನಗಳು ಮಾತ್ರ ಅಲ್ಲದೆ ಸಂಪಾದನೆ ಕುಗ್ಗೋದು, ಕೊಟ್ಟ ಹಣ ಹಿಂದಕ್ಕೆ ಬರದೇ ಇರೋದು, ಇದು ನನಗೆ ಮಾತ್ರ ನಡೆಯೋದಾ, ನನ್ನ ಜೀವನದಲ್ಲಿ ಒಳ್ಳೆ ಕಾಲನೇ ಬರೋದಿಲ್ವಾ ಎಂದು ಕೊರಗಿ ಚಿಂತೆ ಮಾಡೋರಿಗೆಲ್ಲ ಹೇಳ್ತೀನಿ, ಇದಕ್ಕೆಲ್ಲ ಏನು ಕಾರಣ ಅನ್ಕೋತೀರಾ? ನಮ್ಮ ಜೀವನವನ್ನ ನಡೆಸುವಂತ ನವಗ್ರಹಗಳು. ಈ ನವಗ್ರಹಗಳ ಅನುಗ್ರಹ ಇದ್ದರೆ ನಾನ್ ಹೇಳಿದ್ನಲ್ಲ, ಈ ಎಲ್ಲ ಸಮಸ್ಯೆಗಳು ದೂರ ಆಗುತ್ತೆ. ಈ ನವಗ್ರಹಗಳ ಕೃಪೆ ಹೇಗೆ ಪಡ್ಕೊಳ್ಳೋದು? ಅದಕ್ಕೆ ನವರತ್ನ ರುದ್ರಾಕ್ಷ ಕವಚ.
ನವರತ್ನ ರುದ್ರಾಕ್ಷ ಕವಚ.
ನನ್ನ ಹೆಸರು ಜೀವ. ನನ್ನ ಕೆಲಸ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡ್ಕೊಡೋದು. ಬಿಲ್ಡಿಂಗ್ ಬಿಸ್ನೆಸ್ ಅಂದ್ರೆ ನಿಮ್ಗೆ ಗೊತ್ತು, ಬ್ಯಾಂಕ್ ಲೋನು, ದುಡ್ಡಿನ ಸಮಸ್ಯೆಗಳು, ಸಂಬಳ ಕೊಡೋದು, ಇಂಥದ್ದು ಸುಮಾರು ಕಷ್ಟಗಳು. ಬಿಲ್ಡಿಂಗ್ ಕೊಟ್ಟವರು, ಸೈಟ್ ಕೊಟ್ಟವರು ಯಾವಾಗ ಮುಗಿಸ್ಕೊಡ್ತೀರಾ ಅಂತ ನನಗೆ ತುಂಬಾನೇ ಟಾರ್ಚರ್ ಮಾಡಕ್ ಶುರು ಮಾಡಿದ್ರು. ನನ್ಗೆ ಆ ಸಮಸ್ಯೆಯಿಂದ ಹೊರಗ್ ಬರಕ್ಕೆ ಆಗಿಲ್ಲ. ಬೇಡ, ನನ್ಗೆ ಈ ಜೀವನನೇ ಬೇಡ ಅನ್ನಿಸ್ಬಿಡ್ತು. ಆತ್ಮಹತ್ಯೆ ಮಾಡ್ಕೊಳ್ಳೋಣ, ಈ ಜೀವನ ಬೇಡ ಹಾಗನ್ಕೊಂಡು ಸಾಕಷ್ಟು ಸತಿ ಪ್ರಯತ್ನ ಮಾಡಿದ್ದೀನಿ. ಇಂಥ ಕಷ್ಟವಾದ ಜೀವನ ನಡೆಸುವಾಗ್ಲೇ ನನ್ ಗೆಳೆಯನ್ ಮುಖಾಂತರ ನನ್ ಜೀವನನೇ ಬದಲಾಯಿಸುವಂತ ಒಂದು ಅದ್ಭುತ ಈ ನವರತ್ನ ರುದ್ರಾಕ್ಷಿ ಮಾಲೆ. ನನ್ ರಾಶಿ ಬೇರೆ, ನನ್ ನಕ್ಷತ್ರ ಬೇರೆ. ಇದು ರಾಶಿಗೂ ನಕ್ಷತ್ರಕ್ಕೂ ಸಂಬಂಧನೇ ಇಲ್ಲ. ಯಾಕಂದ್ರೆ ಇದ್ರಲ್ಲಿ ನವರತ್ನ ಇದೆ, ಯಾವ ರಾಶಿ ಅವ್ರು ಬೇಕಂದ್ರೂ ಇದನ್ನ ಹಾಕೋಬಹುದು ಹಾಗಂತ ಅವ್ರು ಹೇಳಿದ್ರು. ಈ ನವರತ್ನ ಮಾಲೆನ ಹಾಕೊಂಡ್ಮೇಲೆ ನನ್ ಬಿಸ್ನೆಸ್ ಅಲ್ಲಿ ತುಂಬಾ ಬದಲಾವಣೆ ಆಯ್ತು. ನನ್ ಸಮಸ್ಯೆಗಳೆಲ್ಲ ಕಡಿಮೆ ಆಯ್ತು. ಇದಕ್ಕೆಲ್ಲ ಕಾರಣ ಈ ನವರತ್ನ ರುದ್ರಾಕ್ಷಿ ಮಾಲೆನೆ. ನನ್ನ ಈ ಬಿಸ್ನೆಸ್ಸು ಬರೀ ನಾನು ಚೆನ್ನೈಯಲ್ಲಷ್ಟೇ ಮಾಡ್ತಿದ್ದೆ. ಆದ್ರೆ ಈ ನವರತ್ನ ಮಾಲೆನ ಹಾಕೊಂಡ್ಮೇಲೆ ಸುಮಾರು ಬೇರೆ ಬೇರೆ ಜಿಲ್ಲೆಗಳಲ್ಲಿ ನನ್ನ ಬಿಸ್ನೆಸ್ಸು ಮಾಡ್ತಾ ಬರ್ತಿದ್ದೀನಿ. ಇದೆಲ್ಲದಕ್ಕೂ ಕಾರಣ ಈ ನವರತ್ನ ರುದ್ರಾಕ್ಷಿ ಮಾಲೆನೆ. ಈ ನವರತ್ನ ರುದ್ರಾಕ್ಷಿ ಮಾಲೆ ಹಾಕೊಂಡ್ಮೇಲೆ ನಾನ್ ಯಾವ ಬಿಸ್ನೆಸ್ ಮಾಡಿದ್ರೂ ಚೆನ್ನಾಗ್ ಲಾಭ ಬರ್ತಿದೆ, ಚೆನ್ನಾಗ್ ದುಡ್ಡು ಸೇರ್ತಿದೆ. ಹೊಸ ಬಿಸ್ನೆಸ್ ಮಾಡೋರ್ಗೆ ಈ ನವರತ್ನ ಮಾಲೆ ಒಳ್ಳೇದು ಅಂತ ಹೇಳ್ತೀನಿ. ಇವತ್ ನನ್ನ ಬಿಸ್ನೆಸ್ ಅಲ್ಲಿ ಒಳ್ಳೆ ಲಾಭ ಮಾಡಿದ್ದೀನಿ, ಒಳ್ಳೆ ಹೆಸರು ಮಾಡಿದ್ದೀನಿ, ಒಳ್ಳೆ ಸ್ಥಾನದಲ್ಲಿ ಇದ್ದೀನಿ ಅಂದ್ರೆ ಅದಕ್ಕೆ ಕಾರಣ ಈ ನವರತ್ನ ರುದ್ರಾಕ್ಷಿ ಮಾಲೆ.